AKASHVANI Dharwad.
ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.
AKASHVANI Dharwad ಕೇಂದ್ರವು 75 ವಸಂತಗಳನ್ನು ಪೂರೈಸಿರುವ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ ಸ್ಮೃತಿ ಪಟಲದಿಂದ. ಪ್ರಸ್ತುತಿ ಮಂಜುಳಾ ಪುರಾಣಿಕ್. ಕೇಳಿ ಸ್ಮೃತಿ ಪಟಲದಿಂದ.
ನಿನ್ನ ಹೃದಯದ ಬಂದರವ ಮುಟ್ಟಿತು, ನಿನ್ನ ಬುದ್ಧಿಯ ಮನೆಯನ್ನು ಕಟ್ಟಿತು. ನೀನೆಲ್ಲೇ ಇರು ಕೇಳು ಸೂತ್ರ ಸರಿ ಇರಲಿ, ಹೃದಯ ತೆರೆದಿರಲಿ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ರೇಡಿಯೋ ಆಶ್ಚರ್ಯಕರವಾದ ಮಹಾನ್ ಶಕ್ತಿ. ಅದರಲ್ಲಿ ನಾನು ಭಗವಂತನ ಅದ್ಭುತ ಶಕ್ತಿಯನ್ನ ಕಾಣುತ್ತೇನೆ ಎಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು 1947ರ ನವೆಂಬರ್ 13ರಂದು ಹಿಂದೂಸ್ತಾನ್ ಟೈಮ್ಸ್ ಪತ್ರಿಕೆಯ ತಮ್ಮ ಬರಹದಲ್ಲಿ ವ್ಯಕ್ತಪಡಿಸಿದ ಉದ್ಗಾರವಿದು. ಕೇಳುಗರೆ, ಸುದ್ದಿಯ ಮಾಧ್ಯಮ ರೇಡಿಯೋ. ಮಾಧ್ಯಮ ಹರಿಯುವ ನೀರಿನಂತೆ. ನೀರು ತನ್ನ ಪಾತ್ರವನ್ನ ಹಿಗ್ಗಿಸುತ್ತಾ ಕಿರಿದಾಗಿಸುತ್ತಾ ಕೆಲವು ಸಲ ನಿಧಾನಗತಿಯಲ್ಲಿ ಮತ್ತೆ ಕೆಲವು ಸಲ ಭರದಿಂದ ಮುಂದುವರೆಯುವುದು ಅದರ ಧರ್ಮ. ಹಾಗೆಯೇ ಧಾರವಾಡ ಆಕಾಶವಾಣಿ ಇಂಥ ಹಲವಾರು ಸ್ಥಿತ್ಯಂತರಗಳನ್ನ ಕಂಡಿದೆ. ಕಾಲದಿಂದ ಕಾಲಕ್ಕೆ ಧಾರವಾಡ ಆಕಾಶವಾಣಿಯು ಕೇಳುಗರ ಆಶಯಗಳಿಗೆ, ಸಂವೇದನೆಗಳಿಗೆ ದನಿ ನೀಡುವ ಮೂಲಕ ಮುನ್ನುಗ್ಗುತ್ತಿದೆ. ಕೇಳುಗರೇ ನಮ್ಮ ಆಸ್ತಿ. ಅವರ ಹೃದಯ ಸಿಂಹಾಸನದ ಸ್ಥಾನ ದಕ್ಕಿದರೆ ನಮ್ಮ ಶ್ರಮ ಸಾರ್ಥಕ, ಅರ್ಥಪೂರ್ಣ. ಅಸಂಖ್ಯಾತ ಅದೃಶ್ಯ ಶ್ರೋತೃಗಳು ನಮ್ಮನ್ನ ಬೆಳೆಸಿದ್ದಾರೆ, ಬದಲಾಯಿಸಿದ್ದಾರೆ. ಅವರ ಸ್ಪಂದನೆಗೆ ಪ್ರತಿಸ್ಪಂದಿಸುತ್ತಾ ಅಭಿಮಾನಿ ಕೇಳುಗರ ಮನೋರಂಜನೆಯ ಅಗತ್ಯಗಳಿಗೆ ನಾವು ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿದ್ದೇವೆ ಎಂಬ ನಂಬಿಕೆ, ವಿಶ್ವಾಸ ನಮ್ಮದು.
ನವಬಂಧದ ಈ ತಂತ್ರ, ಈ ವಿದ್ಯುತ್ ಯಂತ್ರ ಬಿತ್ತರಿಸುವುದೆತ್ತೆತ್ತೋ ಮಾನವತೆಯ ಮಂತ್ರ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ.
1950 ಜನವರಿ 8ರಂದು ಕನ್ನಡ ನಾಡಿನ ಬಾನಂಗಳವನ್ನ ಬೆಳಗಿದ ಈ ಧಾರವಾಡ ಆಕಾಶವಾಣಿಗೆ ಈಗ 75ರ ಹರೆಯ. ಧಾರವಾಡ ಆಕಾಶವಾಣಿ ಈಗ ತನ್ನ ವಜ್ರ ಮಹೋತ್ಸವದ ಸಡಗರ ಸಂಭ್ರಮದಲ್ಲಿದೆ. ಈ ಸುಸಂದರ್ಭದಲ್ಲಿ ಧಾರವಾಡ ಆಕಾಶವಾಣಿಯನ್ನ ಎತ್ತರಕ್ಕೆ ಏರಿಸಿದ, ಬಾನುಲಿ ನಕ್ಷೆಯಲ್ಲಿ ವಿಶೇಷ ಸ್ಥಾನ ದೊರೆಯುವ ಹಾಗೆ ಮಾಡಿದ ಅಸಂಖ್ಯಾತ ಕೇಳುಗರು, ಪ್ರಸಾರ ಪರಿಣಿತರು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ದಿಗ್ಗಜರನ್ನ ಕೃತಜ್ಞತೆಯಿಂದ ಸ್ಮರಿಸುತ್ತೇವೆ. ಪ್ರಸಾರ ತಾಂತ್ರಿಕತೆ ಹಾಗೂ ಕಾರ್ಯಕ್ರಮಗಳ ಸ್ವರೂಪದಲ್ಲಿ ಆದ ತ್ವರಿತ ಬದಲಾವಣೆಗಳು ಬಾನುಲಿ ಪ್ರಸಾರಕ್ಕೆ ಹೊಸ ಆಯಾಮ ನೀಡಿವೆ. ಕ್ಷಣಾರ್ಧದಲ್ಲಿ ಅಪಾರ ಜನಸಂಖ್ಯೆಯನ್ನ ತಲುಪಬಲ್ಲ ಸಾಮರ್ಥ್ಯ, ಸ್ಥಳೀಯ ಪ್ರಸ್ತುತತೆ, ಕಾರ್ಯಕ್ರಮಗಳ ವೈವಿಧ್ಯ, ಅವುಗಳಲ್ಲಿ ಭಾಗವಹಿಸುವ ಸುಲಭ ಅವಕಾಶ, ಕಡಿಮೆ ವೆಚ್ಚ, ಈ ಎಲ್ಲ ವೈಶಿಷ್ಟ್ಯಗಳಿಂದ ಇಂದಿನ ರೇಡಿಯೋ ಜನಸಾಮಾನ್ಯರ ಜೀವನದಲ್ಲಿ ಆತ್ಮೀಯ ಸ್ಥಾನವನ್ನ ಪಡೆದಿದೆ. ಜನಕೋಟಿಗೆ ಶಿಕ್ಷಣ, ಮಾಹಿತಿ, ಮನೋರಂಜನೆ ನೀಡುವ ಗುರುತರ ಜವಾಬ್ದಾರಿಯನ್ನ ಹೊಂದಿರುವ ಆಕಾಶವಾಣಿ ಸಾರ್ವಜನಿಕ ಪ್ರಸಾರಕ್ಕೆ ಪ್ರಮುಖವಾಗಿ ಮೀಸಲಾದ ಬೃಹತ್ ಪ್ರಸಾರ ಜಾಲ. ಆಕಾಶವಾಣಿ ಜನಸಾಮಾನ್ಯರ ಮಿತ್ರ, ಒಡನಾಡಿ, ಹಿತಚಿಂತಕ.
ಸಂಸ್ಕೃತಿಯ ಸಾರ ಸಾಗರದ ಪಾರ ಗಾಂಧಾರ ರೂಪ ಧರಿಸಿ, ಸಂಸ್ಕೃತಿಯ ಸಾರ ಸಾಗರದ ಪಾರ ಗಾಂಧಾರ ರೂಪ ಧರಿಸಿ, ಬಾನ ತುಂಬ ಅಲೆ ಅಲೆಯದಾಗಿ ತಲುಪುತ್ತಿದೆ ಎದೆಗಳರಸಿ. ಸಂಸ್ಕೃತಿಯ ಸಾರ ಸಾಗರದ ಪಾರ ಗಾಂಧಾರ ರೂಪ ಧರಿಸಿ.
ಕಳೆದ 75 ವರ್ಷಗಳ ಕಾಲ ಈ ನಿಲಯಕ್ಕೆ ಭೇಟಿಯಿತ್ತ ಮಹನೀಯರ ಸಂಖ್ಯೆ ಲೆಕ್ಕಕ್ಕುಂಟೆ. ಕಲೆ, ಸಂಗೀತ, ಸಾಹಿತ್ಯ, ಕೃಷಿ, ವೈದ್ಯಕೀಯ, ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರಗಳಲ್ಲಿನ ಪರಿಣತರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಾತನಾಡಿದ ಭಾಷಣಗಳು, ಸಂದರ್ಶನಗಳು, ಸಂಗೀತ ಸುರುಳಿಗಳು ಇಂದಿಗೂ ಆಕಾಶವಾಣಿಯ ಧ್ವನಿ ಮುದ್ರಣ ಭಂಡಾರದಲ್ಲಿ ಲಭ್ಯ ಇವೆ. 75ರ ಈ ವಜ್ರ ಮಹೋತ್ಸವದ ಸಂದರ್ಭದಲ್ಲಿ ನಾವು ಈ ಅತ್ಯಮೂಲ್ಯ ಧ್ವನಿಗಳನ್ನ ಸ್ಮೃತಿ ಪಟಲದಿಂದ ಎಂಬ ಕಾರ್ಯಕ್ರಮದ ಶೀರ್ಷಿಕೆಯಲ್ಲಿ ನಿಮಗೆ ಪ್ರತಿ ಮಂಗಳವಾರ ಬೆಳಿಗ್ಗೆ 10 ಗಂಟೆಗೆ ಉಣಬಡಿಸುತ್ತಿದ್ದೇವೆ.
ನಮ್ಮ ಜನವೇ ತಮ್ಮ ತನಕ್ಕೆ ಬಯಸುವಂಥ ನಲ್ನುಡಿ, ಬಾನುಲಿಯ ತೊಸಗೆ ತಳೆದು ಮೊಳಗುತ್ತಿರಲಿ ತಾಯ್ನುಡಿ, ಮೊಳಗುತ್ತಿರಲಿ ತಾಯ್ನುಡಿ.
ಕಾಣದ ಕೇಳದ ಹಲವಾರು ಧ್ವನಿಗಳನ್ನ ಕೇಳುವ ಭಾಗ್ಯ ನಮ್ಮದು. ಧಾರವಾಡ ಆಕಾಶವಾಣಿಯಿಂದ ಮೂಡಿಬರುವ ಸ್ಮೃತಿ ಪಟಲದಿಂದ ಕಾರ್ಯಕ್ರಮವನ್ನ ಕೇಳಿ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಪತ್ರದ ಮೂಲಕ ತಿಳಿಸಿ. ಎಂದಿನಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸದಾ ಸ್ವಾಗತ. ಬನ್ನಿ, ನಾವೆಲ್ಲ ಸೇರಿ ಧಾರವಾಡ ಆಕಾಶವಾಣಿಯ ಈ ಅಮೃತ ಮಹೋತ್ಸವವನ್ನ ಸ್ಮರಣೀಯವಾಗಿಸೋಣ. ನಮಸ್ಕಾರ.
ನಾಡು ನಾಡೆ ಬಯಸುವಂಥ ನಾಡಿನುಲಿಯ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ.
ಆತ್ಮೀಯ ಕೇಳುಗರೆ, ಇಂದಿನ ಸ್ಮೃತಿ ಪಟಲ ಕಾರ್ಯಕ್ರಮದಲ್ಲಿ ನಾಡೋಜ ಪಾಟೀಲ್ ಪುಟ್ಟಪ್ಪ ಅವರು ಧಾರವಾಡ ಆಕಾಶವಾಣಿಯನ್ನ ಕುರಿತಂತೆ ನಮ್ಮೊಂದಿಗೆ ಬಹಳಷ್ಟು ಹೆಮ್ಮೆ ಅಭಿಮಾನದಿಂದ ಹೇಳಿಕೊಂಡಿದ್ದು ಹೀಗೆ. ಈ ಧ್ವನಿ ಮುದ್ರಣವನ್ನ 24/2/2012ರಲ್ಲಿ ಧಾರವಾಡ ಆಕಾಶವಾಣಿಯಲ್ಲಿ ಧ್ವನಿ ಮುದ್ರಿಸಿಕೊಳ್ಳಲಾಗಿತ್ತು. ಅದರ ಕೆಲವು ಭಾಗ ನಿಮಗಾಗಿ.
ಮದುವೆಯಾಗಿ ಅನೇಕ ವರ್ಷ ಕಳೆದಿದ್ದರೂ ಮಕ್ಕಳಾಗದಿದ್ದ ದಂಪತಿಗಳು ಪುತ್ರ ಪುತ್ರಿ ಸೌಭಾಗ್ಯವನ್ನು ಪಡೆದಂತೆ ಧಾರವಾಡಕ್ಕೆ ಆಕಾಶವಾಣಿ ಕೇಂದ್ರ ಬಂತು. ಈ ಕೇಂದ್ರ ಧಾರವಾಡಕ್ಕೆ ಬರಬೇಕೆಂದು ಅನೇಕ ವರ್ಷಗಳಿಂದ ಪ್ರಯತ್ನ ನಡೆದಿತ್ತು. ಅದು ಸ್ವಾತಂತ್ರ್ಯ ಬಂದ ಮೇಲೆ ಫಲಿಸಿತು. ಸ್ವಾತಂತ್ರ್ಯ ಬಂದ ಮೇಲೆ ಸರ್ದಾರ್ ವಲ್ಲಭಭಾಯ್ ಪಟೇಲರು ಆಕಾಶವಾಣಿ ಮತ್ತು ಸುದ್ದಿ ಮಾಧ್ಯಮದ ಮಂತ್ರಿಗಳಾದರು. ದಿವಾಕರರು ಅವರ ಸಹಾಯಕ ಮಂತ್ರಿಯಾದರು. ಆ ಕಾಲದಲ್ಲಿ 1939ರಲ್ಲಿ ನಾವು ಮುಂಬೈ ಸರ್ಕಾರದ ಭಾಗವಾಗಿದ್ದೆವು. ಆಗ ಮುಂಬೈ ಸರ್ಕಾರದ ಭಾಗವಾಗಿದ್ದ ಗುಜರಾತ್ನಲ್ಲಿ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ಆಕಾಶವಾಣಿ ಕೇಂದ್ರಗಳು ಏಕಕಾಲಕ್ಕೆ ಸ್ಥಾಪನೆಯಾದವು. ಈ ಆಕಾಶವಾಣಿ ಕೇಂದ್ರ ಧಾರವಾಡದಲ್ಲಿ ಸ್ಥಾಪನೆಯಾದಾಗ ಮಹಾರಾಷ್ಟ್ರದ ನಿರ್ದೇಶಕರೊಬ್ಬರು ಇಲ್ಲಿ ಬಂದರು. ವಾಕ್ನೀಸ್ ಅವರು ಇದರ ನಿರ್ದೇಶಕರಾಗಿದ್ದರು. ಅವರು ಮಹಾರಾಷ್ಟ್ರದವರಾದರೂ ಕೂಡ ಇಲ್ಲಿಯ ಜನರೊಂದಿಗೆ ಬೆರೆತುಕೊಂಡು ಇಲ್ಲಿಯವರೇ ಆಗಿದ್ದರು. ಹಾಲಿನಲ್ಲಿ ಸಕ್ಕರೆ ಬೆರೆತಂತೆ ಅವರು ನಮ್ಮ ಜನರೊಂದಿಗೆ ಕೂಡಿ ಹೋಗ್ತಾ ಇದ್ರು. ಒಂದು ಸ್ವಾರಸ್ಯಕರ ಪ್ರಕರಣ ಅಂದರೆ, ಆವಾಗ ಗುರುರಾವ್ ದೇಶಪಾಂಡೆ ಇಲ್ಲಿ ಸಂಗೀತದ ಒಂದು ರೀತಿಯಿಂದ ಶಿಕ್ಷಕರೇ ಆಗಿದ್ದರು. ಅವರು ದಿವಾಕರರು ಬರ್ತಾರೆ ಎಂದು ಕುಮಾರವ್ಯಾಸನ ಮಹಾಭಾರತದಿಂದ ಎಲೈ ದಿವಾಕರ ತನಯನೇ ಕೇಳು ಅಂತಂದು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅಯ್ಯೋ, ಇದು ನಮ್ಮ ಆಕಾಶವಾಣಿ ಮಂತ್ರಿಗಳನ್ನ ಕುರಿತು ಹೇಳ್ತಾರೆ ಅಂತಂದು, nothing should affect our HM, ನಮ್ಮ ಆನರೇಬಲ್ ಮಿನಿಸ್ಟರ್, ಇವರಿಗೆ ಅದು ಅನ್ವಯ ಹಾಕ್ಕೊಡುದು ಅಂತಂದು ಅವ್ರು ತಿಳ್ಕೊಂಡ್ರು ದಿವಾಕರನ ಕುರಿತು ಅದನ್ನು ಹೇಳ್ತಾರೆ ಅಂತ. ಇಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ, ಅದಕ್ಕೆ ಅದನ್ನು ಕೇಳಿದರು. ನಾನು ಧಾರವಾಡ ಆಕಾಶವಾಣಿ ಕೇಂದ್ರವನ್ನು ಅದರ ಒಳಗಿನಿಂದಲೂ ಕಂಡಿದ್ದೇನೆ, ಹೊರಗೆ ನಿಂತು ಕೂಡ ನೋಡಿದ್ದೇನೆ. ಅದು ಒಂದು ರೀತಿಯಿಂದ ನಮ್ಮ ಜನಸಾಮಾನ್ಯರ ವಿಶ್ವವಿದ್ಯಾಲಯ ಇದ್ದಂತೆ. ಆ ವಿಶ್ವವಿದ್ಯಾಲಯದಲ್ಲಿ ಕೆಲವು ವಿಷಯಗಳನ್ನು ಮಾತ್ರ ಹೇಳಬಹುದು. ಆದರೆ ಆಕಾಶವಾಣಿ ಮನುಷ್ಯ ಪ್ರತಿಭೆಗೆ ನಿಲುಕತಕ್ಕಂಥ ಎಲ್ಲ ವಿದ್ಯೆಗಳನ್ನು, ಎಲ್ಲ ಜ್ಞಾನವನ್ನು ತನ್ನ ಕಾರ್ಯಕ್ರಮಗಳಲ್ಲಿ ಕೊಡ್ತಾ ಇದೆ. ಇದು ಯಾವ ಒಂದು 10-20 ವಿಶ್ವವಿದ್ಯಾಲಯಗಳು ಕೊಡದೇ ಇದ್ದಂಥ ಜ್ಞಾನವನ್ನು ಕೊಡ್ತದೆ ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ. ಯಾಕಂದರೆ ಹಿಂದಿನ 62 ವರ್ಷಗಳಲ್ಲಿ ಅದು ಒಂದು ಕೆಲಸದಿಂದ ಇನ್ನೊಂದು ಕೆಲಸವನ್ನು ಉತ್ತಮೋತ್ತಮವಾಗಿ ಮಾಡುತ್ತಾ ಬಂದಿದೆ. ಆಕಾಶವಾಣಿ ಕೇಂದ್ರದಲ್ಲಿ ಏನಿಲ್ಲ, ಎಲ್ಲವೂ ಇದೆ. ನಾನು ಹಿಂದಿನ 60 ವರ್ಷಗಳಿಂದಲೂ ಇದರ ಕಾರ್ಯಕ್ರಮಗಳನ್ನು ಪರಿಶೀಲಿಸ್ತಾ ಬಂದಿದ್ದೇನೆ. ನಾನು ಏನನ್ನಾದರೂ ಕೇಳ್ತೇನೆ ಅಂದರೆ ಆಕಾಶವಾಣಿ ಕೇಂದ್ರಕ್ಕೆ ಕಿವಿಗೊಟ್ಟು ಕೇಳ್ತಾ ಇರ್ತೇನೆ. ಅದರಲ್ಲಿಯೂ ಧಾರವಾಡದ ಕೇಂದ್ರವನ್ನು ನಾನು ಬಿಡೋದಿಲ್ಲ. ನಾನು ಊರಿನಲ್ಲಿರುವಾಗ ಆಕಾಶವಾಣಿ ಕೇಂದ್ರ ಕೇಳ್ತೇನೆ ವಿನ ದೂರದರ್ಶನ ಎಂದೂ ನೋಡೋದಿಲ್ಲ. ನೋಡಬಾರ್ದು ಅಂತಲ್ಲ, ಆದರೆ ಅದರಲ್ಲಿ ನೋಡುವಂಥದ್ದು ಏನೂ ಇರೋದಿಲ್ಲ. ಆಕಾಶವಾಣಿಯಲ್ಲಿ ಕೇಳುವಂಥದ್ದು ಇರ್ತದೆ. ಸಂಗೀತ ಬೇಕು, ಎಂತೆಂಥ ಒಳ್ಳೆಯ ಸಂಗೀತ, ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಸಂಗೀತ, ಗಂಗೂಬಾಯಿ ಹಾನಗಲ್ ಅವರ ಸಂಗೀತ, ರಾಜ್ಗುರು ಅವರಂಥ ಸಂಗೀತ. ನಾನು ಇವರು ಮೂವರನ್ನೂ ನಿಕಟವಾಗಿ ಬಲ್ಲೆ ಮತ್ತು ಅವರ ಸಂಬಂಧ ಅನ್ಯೋನ್ಯವಾಗಿತ್ತು. ಹೀಗೆ ಸಂಗೀತದ ದೊಡ್ಡ ಕೇಂದ್ರ ಇದು. ಇಲ್ಲಿರುವಷ್ಟು ಸಂಗೀತ ಕಲಾವಿದರು ಭಾರತದ ಯಾವುದೇ ಒಂದು ನಗರದಲ್ಲಿ ಇದ್ದಾರೆ ಅಂತ ನಾನು ಭಾವನೆ ಮಾಡಿಕೊಂಡಿಲ್ಲ. ಒಳ್ಳೆಯ ಸಂಗೀತ, ಸಾಹಿತ್ಯ, ಸಂಸ್ಕೃತಿ, ಜ್ಞಾನ, ವಿಜ್ಞಾನ ಯಾವುದು ಇಲ್ಲ ಅಂತ ಕೇಳ್ರಿ. ಯಾವುದು ಇದೆ, ಅದು ಯಾವುದು ಇಲ್ಲ, ಎಲ್ಲ ಉಂಟು. ನಾನು ಹಿಂದಿನ 40, 50, 60 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಅವಲೋಕಿಸ್ತಾ ಬಂದಿದ್ದೇನೆ. ಜನಸಾಮಾನ್ಯರಿಗೆ ತಿಳಿಯುವಂಥ ರೀತಿಯಲ್ಲಿ ಅವರು ಜ್ಞಾನಬೋಧನೆ ಮಾಡ್ತಾ ಇದ್ದಾರೆ, ವಿಜ್ಞಾನವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಒಂದು ಕಾರ್ಯಕ್ರಮಕ್ಕಿಂತ ಇನ್ನೊಂದು ಕಾರ್ಯಕ್ರಮ ಮಿಗಿಲಾಗಿರ್ತದೆ. ಸಂಗೀತ ತೆಗೆದುಕೊಳ್ಳಿ, ಕಲೆ ತೆಗೆದುಕೊಳ್ಳಿ, ಯಾವುದೇ ನೀವು ಕಲೆಯನ್ನು ತೆಗೆದುಕೊಳ್ಳ್ರಿ, ಪರಿಪೂರ್ಣತೆ ಮುಟ್ಟಂಥ ಸ್ಥಿತಿ ನಾವು ಧಾರವಾಡ ಆಕಾಶವಾಣಿ ಕೇಂದ್ರದಲ್ಲಿ ಕಾಣ್ತಾ ಇದ್ದೇವೆ. ಒಂದು ಕ್ರೀಡೆ ಕೇಳ್ತಿರೋ, ಯಾವುದು ಕೇಳಿದರೂ ಕೂಡ ಆಕಾಶವಾಣಿ ಕೇಂದ್ರದಲ್ಲಿ ಅದಿದೆ. ಈ ಆಕಾಶವಾಣಿ ಕೇಂದ್ರ ಎತ್ತರದಿಂದ ಎತ್ತರಕ್ಕೆ ಹೋಗ್ತಾ ಇದೆ. ಈಗ ಮೌಂಟ್ ಎವರೆಸ್ಟ್ ಇದೆ, ಆ ಎತ್ತರಕ್ಕಿಂತ ಇನ್ನೊಂದು ಎತ್ತರದ ಶಿಖರ ಇಲ್ಲ. ಆ ರೀತಿ ಈ ಆಕಾಶವಾಣಿ ಕೇಂದ್ರ ಪ್ರತಿ ವರ್ಷ ಸಂಭಾವನೆಗಳನ್ನು, ಪ್ರಶಸ್ತಿಗಳನ್ನ ಪಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದೆ. ಈ ಆಕಾಶವಾಣಿ ಕೇಂದ್ರ ಧಾರವಾಡದ ಒಂದು ನಗರದಲ್ಲಿ ಇದ್ದುಕೊಂಡು ಅಖಿಲ ಭಾರತ ಖ್ಯಾತಿಯನ್ನು ಪಡೆದಿದೆ. ಇದನ್ನು ನಾನು ಕಂಡು ಬಹಳ ಸಂತೋಷಪಟ್ಟಿದ್ದೇನೆ. ಇಲ್ಲಿ ಎಲ್ಲರೂ ಬಂದಿದ್ದಾರೆ. ಶಿವರಾಮ್ ಕಾರಂತರು, ನಮ್ಮ ಸಾಹಿತ್ಯ ದಿಗ್ಗಜಗಳು, ಅವರು ಯಾರ್ಯಾರಿದ್ರು, ಶ್ರೀರಂಗರು, ವಿಕ್ರ ಗೋಕಾಕ್ ಅವರು, ಹೀಗೆ ಎಲ್ಲರೂ ಬಂದು ಹೋಗಿದ್ದಾರೆ. ಅದೇ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಉತ್ತಮೋತ್ತಮವಾದಂಥ ಪ್ರಗತಿಯನ್ನು ಸಾಧಿಸಿದಂಥ ಶ್ರೇಷ್ಠ ಕಲಾವಿದರು ಬಂದು ಹೋಗಿದ್ದಾರೆ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಹೆಸರುವಾಸಿಯಾದಂಥ ಕಲಾವಿದರು ಹೀರಾಬಾಯಿ ಬರೋದೇಕರ್ ಅಥವಾ ಮಾಲಿನಿ ರಾಜೂರ್ಕರ್, ಅನೇಕ ಜನ ಇಲ್ಲಿ ಬಂದು ಹೋಗಿದ್ದಾರೆ. ಬಿಸ್ಮಿಲ್ಲಾ ಖಾನ್ ತಮ್ಮ ಶಹನಾದಿಂದ ನಮ್ಮನ್ನು ಸಂಮೋಹನಿಗೊಳಿಸಿದ್ದಾರೆ. ಎಲ್ಲರೂ ಬಂದು ಹೋಗಿದ್ದಾರೆ. ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಈ ಆಕಾಶವಾಣಿ ಕೇಂದ್ರ ಕೆಲಸ ಮಾಡ್ತಾ ಬಂದಿದೆ. ಧಾರವಾಡ ಆಕಾಶವಾಣಿ ಕ್ಷೇತ್ರ ಅದು ಯಾವುದರಲ್ಲಿಯೂ ಹಿಂದೆ ಉಳಿತಾ ಇಲ್ಲ, ಮುಂದೆ ಮುಂದೆ ಹೋಗ್ತಾ ಇದೆ ಮತ್ತು ತನ್ನನ್ನೇ ತಾನು ಮೀರಿ ಬೆಳವಣಿಗೆಯನ್ನು ಅದು ತೋರಿಸಿಕೊಡ್ತಾ ಇದೆ. ಹೊಸತನ್ನ ತಮ್ಮ ಕೇಳುಗರಿಗೆ ಕೊಡಬೇಕು ಅನ್ನೋ ಇಚ್ಛೆಯನ್ನ ಪ್ರಬಲವಾಗಿ ತಮ್ಮೊಳಗೆ ಮೂಡಿಸಿಕೊಂಡಿದ್ದಾರೆ ಮತ್ತು ಆ ಇಚ್ಛೆ ಪೂರ್ತಿಯಾಗುವಂತೆ ಕಾರ್ಯಕ್ರಮಗಳನ್ನು ಒದಗಿಸಿಕೊಡ್ತಾ ಇದ್ದಾರೆ. ಹುಕ್ಕೇರಿ ಬಾಳಪ್ಪನವರ ಜಾನಪದ ಸಂಗೀತದಂತೆ ಅವರ ಕಾರ್ಯಕ್ರಮಗಳು ಕೂಡ ಉಕ್ಕೇರಿಕೊಂಡು ಬೆಳೀತಾ ಇವೆ, ಉಕ್ಕೇರಿ ಹೋಗ್ತಾ ಇವೆ. ಬಹಳ ಚೆನ್ನಾಗಿ ಕಾರ್ಯಕ್ರಮಗಳು ಬರ್ತಾ ಇವೆ. ಯಾವ ಕ್ಷೇತ್ರವನ್ನೇ ನೀವು ತೆಗೆದುಕೊಳ್ಳಿ, ಆ ಕ್ಷೇತ್ರದಲ್ಲಿ ಧಾರವಾಡ ಆಕಾಶವಾಣಿ ಕ್ಷೇತ್ರ ತನ್ನನ್ನು ಗುರುತಿಸಿಕೊಂಡಿದೆ. ಇಲ್ಲಿ ಬೀಚಿ ಬಂದಿದ್ದಾರೆ, ಶ್ರೀರಂಗರು ಬಂದಿದ್ದಾರೆ, ಒಳ್ಳೆ ನಾಟಕ ಮಾಡಿ ತೋರಿಸಿದ್ದಾರೆ. ಬೇಂದ್ರೆಯವರಂತೂ ಮಾತಿನ ಗಾರುಡಿಗರು, ಅವರು ಬಂದಿದ್ದಾರೆ. ಅಡಿಗರು ಬಂದು ಹೋಗಿದ್ದಾರೆ, ಇಲ್ಲಿ ಶಿವರುದ್ರಪ್ಪ ಬಂದು ಹೋಗಿದ್ದಾರೆ, ಕಣ್ವಿ ಬಂದಿದ್ದಾರೆ. ಮೈಸೂರು, ಉತ್ತರ ಕರ್ನಾಟಕ ಅನ್ನತಕ್ಕಂಥ ಭೇದ ಇಲ್ಲದೆ ಸಮಗ್ರ ಕರ್ನಾಟಕದ ಪ್ರತಿಭಾನ್ವಿತ ಜನರಿಗೆಲ್ಲ ಇದು ಒಂದು ನೆಲೆಯಾಗಿದೆ. ಧಾರವಾಡ ಆಕಾಶವಾಣಿ ಕೇಂದ್ರಕ್ಕೆ ಬಂದು ಹೋಗದೆ ಇದ್ದವರು ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ಅದು ತನ್ನ ಪ್ರತೀತಿಯನ್ನು ಬೆಳೆಸಿಕೊಂಡಿದೆ. ಜಾನಪದದ ಬಗ್ಗೆ ಅದು ಅದ್ಭುತ ಕಾರ್ಯ ಮಾಡ್ತಾ ಇದೆ. ಇದುವರೆಗೆ ಧಾರವಾಡ ಆಕಾಶವಾಣಿ ಬಿತ್ತರಿಸಿದ ಜಾನಪದದ ಕಾರ್ಯಕ್ರಮಗಳೇನಿವೆ ಅವುಗಳನ್ನು ಯಾವ ಒಂದು ಆಕಾಶವಾಣಿ ಕೇಂದ್ರವು ತನ್ನೊಳಗೆ ತೋರಿಸಿಕೊಟ್ಟಿಲ್ಲ ಅಂತಂದು ನಾನು ಪ್ರಾಂಜಲ ಮನಸ್ಸಿಂದ ಹೇಳ್ತಾ ಇದ್ದೇನೆ. ನಾನು ಆವಾಗಿವಾಗೊಮ್ಮೆ ಮಂಗಳೂರನ್ನು ಕೇಳ್ತಾ ಇದ್ದೇನೆ, ಬೆಂಗಳೂರನ್ನು ಕೇಳ್ತಾ ಇದ್ದೇನೆ, ಧಾರವಾಡ ಅಂತೂ ಬಿಡೋದೇ ಇಲ್ಲ. ಆದ್ರಿಂದ ಧಾರವಾಡ ಆಕಾಶವಾಣಿ ಕೇಂದ್ರ ನನಗೆ ವಿಶೇಷವಾದ ಹೆಮ್ಮೆಯನ್ನು ಯಾಕೆ ಉಂಟು ಮಾಡಿದೆ ಅಂದರೆ, ಮಿಕ್ಕುಳಿದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಗಿಂತ ಧಾರವಾಡ ಕೇಂದ್ರ ಅನೇಕ ಹೆಜ್ಜೆ ಮುಂದಿದೆ ಅನ್ನತಕ್ಕಂಥ ಒಂದು ಮಾತು ನನಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಈ ಆಕಾಶವಾಣಿ ಕೇಂದ್ರ ಹಿಂದಿನ 60 ವರ್ಷಗಳಿಂದ ಏನೊಂದು ದಾಖಲೆ ನಿರ್ಮಿಸಿದೆ, ಆ ದಾಖಲೆ ಅದಕ್ಕೆ ಊನಾಗದಂತೆ ಅದು ಇನ್ನೂ ಮುಂದಕ್ಕೆ ಹೋಗ್ತದೆ, ಇನ್ನೂ ದೊಡ್ಡ ಸಾಹಸವನ್ನು ಮಾಡ್ತದೆ. ಜನರಿಗೆ ಇಂಥ ಆಕಾಶವಾಣಿ ಕೇಂದ್ರ ನಮ್ಮ ಪ್ರದೇಶದಲ್ಲಿದ್ದದ್ದು ನಮ್ಮ ಭಾಗ್ಯ ಅನ್ನತಕ್ಕಂಥ ಮಾತು ಅವರ ಬಾಯಿಂದ ಸದಾ ಬರ್ತಾ ಇರ್ತದೆ. ಈ ಆಕಾಶವಾಣಿ ಕೇಂದ್ರದಲ್ಲಿ ನಾನು ಹಲವಾರು ಸಲ ಭಾಗವಹಿಸಿದ್ದೇನೆ. ನನ್ನ ಮೊದಲನೇ ಸಲದ ಅನುಭವ ಹೇಳಬೇಕು ಅನ್ನೋದಾದರೆ, ನಾನು ಅಮೇರಿಕಿಂದ ಬಂದಿದ್ದೆ. ಅವಾಗ ವಾಕನಿಸ್ ಅಂದರು, ನಿಮ್ಮ ಅಮೇರಿಕೆ ಅನುಭವ ಕುರಿತು ಒಂದು ಕಾರ್ಯಕ್ರಮ ಕೊಡಬೇಕು ಅಂತ. ನಾನು ಒಪ್ಪಿಕೊಂಡೆ. ಆದರೆ ಇಲ್ಲಿ ಧಾರವಾಡಕ್ಕೆ ಬಂದ ಮೇಲೆ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ನನಗೆ ಅದನ್ನು ಬರೀಲಿಕ್ಕೆ ಆಗಲಿಲ್ಲ ಭಾಷಣ. ಆವಾಗ ವಾಕನೀಸರಿಗೆ ಭಾಳ ಚಿಂತೆ ಆಯಿತು, ಏನು ನೀವು ಸ್ಕ್ರಿಪ್ಟೇ ಬರೆದಿಲ್ಲ, ಹೇಗೆ ಹೋಗೋದು? ಹೇಳಿದೆ ನಾನು, ನೀವು ಭಯಪಡಬೇಡಿ, ನನಗೆ ಆಕಾಶವಾಣಿ ಕೇಂದ್ರದ ನೀತಿ ಗೊತ್ತಿದೆ, ನಾನು ಎಷ್ಟು ದೂರ ಹೋಗಬಹುದು ಅನ್ನೋದನ್ನು ನಾನು ಬಲ್ಲೆ, ನಾನು ನಿಮ್ಮನ್ನು ಕೈ ಬಿಡೋದಿಲ್ಲ, ಬೇಕಾದರೆ ನೀವು ಆನಂತರ ನನ್ನ ಭಾಷಣವನ್ನು ನೀವು ಪುನಃ ತಗೊಳ್ರಿ, ಒಂದು ಕಾಪಿ ಇಟ್ಕೊಳ್ರಿ ಅಂತ ಹೇಳಿದೆ. ಆಕಾಶವಾಣಿ ಕೇಂದ್ರದಲ್ಲಿ ಮಾತಾಡೋದು ಅಂದರೆ ಎದುರಿಗೆ ಯಾರೂ ಇರಲ್ಲ, ನೀವು ಗೋಡೆಯನ್ನು ಎದುರಿಗೆ ಇಟ್ಕೊಂಡು ಮಾತಾಡೋದು. ಆ ರೀತಿ ನಾನು ಮಾತಾಡಿದೆ. ಆಮೇಲೆ ಹೇಳಿದರು, ಭಾಳ ಚೆನ್ನಾಗಿ ಬಂತ್ರಿ ಅಂತ ಹೇಳಿದರು. ನಾನು ಯಾರನ್ನೂ ಬಿಟ್ಕೊಡೋದಕ್ಕೆ ಹೋಗಿಲ್ಲ, ಯಾಕಂದರೆ ನನಗೆ ಆಕಾಶವಾಣಿ ಅವರ ಇತಿಮಿತಿಗಳೇನು ಅನ್ನೋದು ನನಗೆ ಗೊತ್ತಿದೆ. ಇಲ್ಲಿ NK Kulkarni ಅವರಿದ್ದರು, ಅವರು ಆಕಾಶವಾಣಿ ಕಾಕಾ ಅಂತಲೇ ಹೆಸರಾಗಿದ್ದರು. ಹಾಗೆ ಈಗೂ ಇದ್ದಾರೆ, ಅನೇಕ ಜನ ಇದ್ದಾರೆ, ಒಬ್ಬರಿಗಿಂತ ಒಬ್ಬರು ಮಿಗಿಲು. ಧಾರವಾಡ ಆಕಾಶವಾಣಿಯಲ್ಲಿ ಬರ್ತಕ್ಕಂಥ ನಾಟಕಗಳು, ಆ ಪ್ರಮಾಣದ ಒಳ್ಳೆಯ ನಾಟಕಗಳು ಬೇರೆ ಆಕಾಶವಾಣಿಯಲ್ಲಿ ಬರ್ತಾ ಇಲ್ಲ. ಜಾನಪದ ತಗೊಳ್ಳಿ, ಭಾಳ ಒಳ್ಳೆ ರೀತಿಯಿಂದ ಬರ್ತವೆ. ಆಮೇಲೆ ಈಗ ಮನ್ಸೂರ್ ಅವ್ರು ಹಾಡ್ತಾರೆ, ಆ ಧ್ವನಿಗೆ ಸರಿಗಟ್ಟತಕ್ಕಂಥ ಧ್ವನಿ ಇನ್ನೂ ನಾನು ಕೇಳಿಲ್ಲ. ಏನದು ಮಂಜುಳವಾಗಿರ್ತದೆ, ಮಧುರವಾಗಿರ್ತದೆ, ಅದನ್ನು ವರ್ಣಿಸೋದಕ್ಕೆ ಶಬ್ದಗಳಿಲ್ಲ. ಭೀಮಸೇನ್ ಜೋಶಿಯವರು ಆ ಆಲಾಪವನ್ನು ಕೇಳಬೇಕದು. ಅದು ಏನು ಅದ್ಭುತ, ಅನೇಕ ಅದ್ಭುತಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಧಾರವಾಡ ಆಕಾಶವಾಣಿ ಕೇಂದ್ರಕ್ಕಿದೆ. ಅದು ಅದ್ಭುತದಿಂದ ಅದ್ಭುತಕ್ಕೆ ತನ್ನ ಕಾರ್ಯಕ್ಷೇತ್ರವನ್ನು ವಿಸ್ತರಿಸ್ತಾ ಮೇಲಕ್ಕೆ ಹೋಗ್ತದೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ.
ವರಕವಿ ಡಾಕ್ಟರ್ the. Ra. Bendre ಅವರು ಆಕಾಶವಾಣಿ ಧಾರವಾಡ ಕೇಂದ್ರದ ಸಲಹಾ ಸಮಿತಿಯ ಸದಸ್ಯರಾಗಿದ್ದರು. ಇವರು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಧ್ವನಿ ಸುರುಳಿಗಳು ಆಕಾಶವಾಣಿಯ ಧ್ವನಿ ಭಂಡಾರದಲ್ಲಿ ಲಭ್ಯ ಇವೆ. ಅವರ ಬಾಲ್ಯದ ದಿನಗಳು ಹೇಗಿದ್ವು, ಬಾಲ್ಯದ ದಿನವನ್ನ ಹೇಗೆ ಕಳೆದ್ವಿ ಅನ್ನುವಂಥ ಒಂದು ಅವಿಸ್ಮರಣೀಯ ಅವರ ಧ್ವನಿಯಲ್ಲಿ ಇರುವಂಥ ಭಾಷಣವನ್ನ ಇವತ್ತಿನ ಸ್ಮೃತಿ ಪಟಲದಲ್ಲಿ ನಾವು ಆಲಿಸೋಣ.
ನನ್ನ ಜೀವನದ ಮೊದಲನೆಯ ಹಂತ. ನಾನು ಹುಟ್ಟಿದುದು ಹೋದ ಶತಮಾನದ ಕೊನೆ ಕೊನೆಗೆ. ಆಗ ರಾಣಿಯ ರಾಜ್ಯ ವಿಜೃಂಭಿಸುತ್ತಿತ್ತು. ಅದೇ ಕಾಲಕ್ಕೆ ಪ್ಲೇಗು ತಲೆದೋರಿತ್ತು, ಮೈದೂರಿತ್ತು. ವಿಜ್ಞಾನದಲ್ಲಿ ಹೊಸ ಹೊಸ ಆವಿರ್ಭಾವ ಆಗುತ್ತಲಿತ್ತು ಎಂದು ಆಮೇಲೆ ನನಗೆ ತಿಳಿಯಿತು. ನನ್ನ ಹುಟ್ಟೂರಾದ ಧಾರವಾಡವು ಜಿಲ್ಲೆಯ ರಾಜಧಾನಿ, ವಿದ್ಯೆಯ ತವರೂರು. ಆದರೂ ನಾನು ಈ ಪ್ರಪಂಚದಲ್ಲಿ ಕಣ್ಣು ತೆರೆದಾಗ ಈ ಊರು ಸಾಕಷ್ಟು ದಾರಿದೀಪಗಳನ್ನು ಇನ್ನೂ ಕಂಡಿರಲಿಲ್ಲ. ಇದ್ದಂಥ ಅವುಗಳನ್ನು ನೋಡಲಿಕ್ಕೂ ಇನ್ನೊಂದು ದೀಪದ ಬೆಳಕು ಬೇಕು, ಅಷ್ಟು ಮಂದ. ಆಮೇಲೆ ಗ್ಯಾಸ್ ಬತ್ತಿಗಳ ಯುಗ, ಮಿಂಚಿನ ದೀಪದ ಯುಗ ಬಂದು ಬಹಳ ದಿನಗಳಾಗಿಲ್ಲ. ಇದು ದೊಡ್ಡೂರಗತಿ. ವಿಜ್ಞಾನ ಕುಂಟುತ್ತಾ ಬಂದರೂ ಅಜ್ಞಾನ ಕೂಡ ಎಡವುತ್ತಾ ಮುಂದೆ ಸಾಗಲೇಬೇಕು. ನನ್ನ ಬಾಲಮನದ ಮೇಲೆ ಆದ ಮೊದಲನೆಯ ಸಂಸ್ಕಾರ ಎಂದರೆ ಮರಣದ ಅತಿ ಸಾಮಾನ್ಯತೆ. ಪ್ಲೇಗು ಕಾಲರಾಗಳ ವಾರ್ಷಿಕ ದರ್ಶನಗಳಿಂದ ಸಾವು ಬಹಳ ಅಗ್ಗವಾಗಿ ಬಿಟ್ಟಿತು. ಸಾವಿನ ಮೆರವಣಿಗೆ, ಅದರ ರಂಭಾಟ ಎರಡೂ ಕಣ್ಣು ಕಿವಿಗಳ ಮೇಲೆ ದಾಳಿ ಮಾಡಿ ನನ್ನ ಹೆದರಿಕೆಯ ಮುಸುಕನ್ನು ಕಸಿದುಕೊಂಡು ಬಿಟ್ಟಿದ್ದವು. ಇದರಿಂದಾಗಿ ನನ್ನ ತಾಯಿಯ ಮರಣದವರೆಗೆ ಆದ ನನ್ನ ಬಂಧು ಬಳಗದವರ ಮರಣ ಕೂಡ ಅನಿವಾರ್ಯ ಘಟಕಗಳಂತೆ ತೋರಿದವು. ನಮ್ಮ ತಂದೆಯವರ ಮರಣದ ಕಾಲಕ್ಕೆ ನಮ್ಮ ತಾಯಿ ಮಾಡಿದ ಶೋಕಕ್ಕಿಂತ ನಮ್ಮ ತಮ್ಮ ತೀರಿದಾಗ ಆಕೆ ಮಾಡಿದ ಶೋಕ ನನ್ನ ಹೃದಯದ ಕವಾಟವನ್ನು ತೆರೆದಿತ್ತು. ಮರಣವೆಂಬುದು ಜ್ಯೋತಿಯ ನಿರ್ಗಮನ ಎಂದು ನನಗೆ ತೀರ ಬಾಲ್ಯದಲ್ಲಿಯೇ ಅನುಭವಕ್ಕೆ ಬಂದು ಹೋಯಿತು. ಆದರೆ ಅದೊಂದು ಅನುಭವ ಎಂಬ ಮಾತು ಹೊಳೆಯಲು ಬಹಳ ವರ್ಷ ಹಿಡಿದವು. ನನ್ನ ದೃಷ್ಟಿಯ ಉನ್ಮೀಲನವು ಆ ಜ್ಯೋತಿ ದರ್ಶನವೇ ಆಗಿರಬೇಕು. ನಾನೊಂದು ಶ್ರಾವಣ ಮಾಸದಲ್ಲಿ ಧಾರವಾಡದ ಹಾಲ್ಗೇರಿಯಲ್ಲಿ ಮುಳುಗಿ ಜೀವಕ್ಕೆರವಾಗುತ್ತಿದ್ದೆ. ಆದರೆ ನನ್ನ ತಾಯಿಯ ಧೈರ್ಯದಿಂದ, ಆಕೆಯ ಪುಣ್ಯದಿಂದ ಹೊರಕ್ಕೆ ಎಳೆಯಲ್ಪಟ್ಟೆ. ಅಂದು ನಾನು ಮನೆಗೆ ಮರಳುವ ಚಿತ್ರ ಇಂದು ಕಣ್ಣೆದುರಿಗಿದೆ. ನನ್ನ ಕನ್ನಡ ವಿದ್ಯಾಭ್ಯಾಸವೆಲ್ಲ ಒಂದೇ ಶಾಲೆಯಲ್ಲಿ ಆಯಿತು. ಅದರಂತೆಯೇ ಇಂಗ್ಲಿಷ್ ಶಿಕ್ಷಣ ಕೂಡ ವಿಕ್ಟೋರಿಯಾ ಹೈಸ್ಕೂಲ್ನಲ್ಲಿಯೇ ಮ್ಯಾಟ್ರಿಕ್ನವರೆಗೂ ಕೊನೆಗೊಂಡಿದೆ. ಈ ಶಾಲೆಯ ಋಣಾನುಬಂಧ ದೊಡ್ಡದು. 1913ರಲ್ಲಿ ಮ್ಯಾಟ್ರಿಕ್ ಆಗಿ ಆ ಶಾಲೆ ಬಿಟ್ಟೆ. 1918 ಜುಲೈದಲ್ಲಿ ಅಲ್ಲಿಯೇ ಶಿಕ್ಷಕನಾಗಿ ಬಂದು ಸೇರಿದೆ. ಮುಂದಿನ 14 ವರ್ಷ ಈ ವಿದ್ಯಾಲಯದ ಒಳಂಗಳ ಹೊರಾಂಗಳಗಳಲ್ಲಿಯೇ ಅನೇಕ ಉತ್ಪಾತಗಳು, ಶಿಕ್ಷಣ ಪ್ರಯೋಗಗಳು ಆದವು. ಈಗ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಶಿಕ್ಷಣದ ಕಾಲಕ್ಕೆ ನನ್ನ ಮೇಲೆ ಆದ ಪ್ರಭಾವ ಬೀರಿದ, ನನ್ನನ್ನು ಉತ್ತೇಜಿಸಿದ ಕೆಲವು ಸಂಗತಿಗಳನ್ನು ಹೇಳಬಹುದು. ಆಗಿನ ರಾಷ್ಟ್ರೀಯ ಚಳವಳಿ. ನಮ್ಮ ಅಜ್ಜಿ ಇಟ್ಟ ಊಟದ ಮನೆಯಲ್ಲಿ ಚಳವಳಿಗಾರರ ಸಂಖ್ಯೆ ಬಹಳ ಇತ್ತು. ಲೋಕಮಾನ್ಯ ತಿಳಕರಿಗೆ ಮಹಾಶಿಕ್ಷೆಯಾಗಿ ಶ್ರೀ ಅರವಿಂದ ಘೋಷರು ಅಜ್ಞಾತವಾಸಕ್ಕೆ ತೆರಳುವವರೆಗೆ ಈ ಚಳುವಳಿಯ ಆರ್ಭಟೆ ಅದ್ಭುತವಾಗಿದೆ. ಉರುಟು ಖಾದಿ ತೊಡುವುದು, ದೀಪಕ್ಕೆ ಬೇವಿನ ಎಣ್ಣೆ ಎರೆಯುವುದು, ಮೈಗೆ ಸೀಗೆಕಾಯಿ ಸೋಪು ಸವರುವುದು, ರಾಷ್ಟ್ರೀಯ ಗೀತೆಗಳ ಗುಂಗುಣ ಗಾನ ಮಾಡುವುದು ಇವು ಸಾಮಾನ್ಯ ಸಾಧನೆ. ನಾನು ಸ್ವಯಂ ಸೇವಕನಾಗಿ ಸಮವಸ್ತ್ರ ಧರಿಸಿ ಬೀದಿ ಬೀದಿಗಳಲ್ಲಿ ಮುಷ್ಟಿ ಫಂಡು ಬೀಡುತ್ತಲೋ ಹಾಡು ಹೇಳುತ್ತಲೋ ಅಲೆದಾಡಬೇಕೆಂಬ ಆಸೆ. ಆದರೆ ಮನೆಯ ಶಿಸ್ತಿನ ಮೂಲಕ ಅದು ಆಗಲಿಲ್ಲ. ಆದರೂ ನರ್ಗುಂದಲ್ಲಿ ರಾಷ್ಟ್ರೀಯ ಕೀರ್ತನಕಾರರಾದ ಸಹಸ್ರಬುದ್ಧೆಯವರ ಪ್ರೇರಣೆಯಲ್ಲಿ ಕೆಲ ದಿನ ಈ ಭಾಗ್ಯ ಭೋಗಿಸಿದೆ. ಸಹಸ್ರಬುದ್ಧೆಯವರು ಗಂಭೀರರಿದ್ದಷ್ಟೇ ವಿನೋದ ಪ್ರಿಯರು. ಮುಂದೆ ಅವರೇ ಕಾಕದೂತ, ಚಹಾಗೀತ ಎಂಬ ಸಂಸ್ಕೃತ ಪ್ರಕರಣಗಳನ್ನು ಬರೆದರು. ಅವರಿಂದಲೇ ನಾನು ಮೊಟ್ಟ ಮೊದಲು ಮೇಘದೂತ, ಶಾಕುಂತಲ ಹೇಳಿಸಿಕೊಂಡಿದ್ದು. ಹುತೂತು, ತಿಳ್ಳಿ, ಕ್ರಿಕೆಟ್, ಫುಟ್ಬಾಲ್ ಈ ಆಟಗಳನ್ನು ಆಡುವುದರಲ್ಲಿ ನಾನು ಕಳೆದಷ್ಟು ಕಾಲ ಪುಸ್ತಕದ ಅಭ್ಯಾಸದಲ್ಲಿ ಕಳೆಯಲಿಲ್ಲ. ಆಗ ನಾನುಂಡ ಗಾಳಿ, ಬಿಸಿಲು ಇಂದಿಗೂ ನನಗೆ ಚೈತನ್ಯದಾಯಕವಾಗಿವೆ. ನನ್ನ ಕ್ರಿಕೆಟಿನ ಹುಚ್ಚಿನ ಮೂಲಕ ಚಿಕ್ಕ ಬಾಲಕರ ಗುಂಪು ಕಟ್ಟಿಕೊಂಡು ಆಗಿನ ಸುಡುಗಾಡುಗಟ್ಟಿಯಲ್ಲೇ ಮ್ಯಾಚ್ ಆಡಿದ್ದೇನೆ, ಆಡಿಸಿದ್ದೇನೆ. ಅದೊಂದು ಬಗೆಯ ಗುಂಪಿನ ನಾಯಕತ್ವ, ಸಾಹಸದ ನಾನು ಆಟದಲ್ಲಿ ಆಗಲಿ ಅಭ್ಯಾಸದಲ್ಲಿ ಆಗಲಿ ಬಹಳ ಹೆಸರು ಗಳಿಸಿದೆ ಎಂದು ಹೇಳಲಾರೆ. ಇಂಗ್ಲಿಷ್ 5ನೇ ಹತ್ಯೆಯಲ್ಲಿ ಮರ್ಚೆಂಟ್ ಆಫ್ ವೆನಿಸ್ ಕಂಠಪಾಠ ಬರುತ್ತೆ. ಅದನ್ನು ಕೇಳಿ, ಅದನ್ನು ನೋಡಿ. ಅದರ ಪ್ರೇರಕರು ಮುಂದೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆ ಬರೆದಂಥ ಹುಯಿಲ್ಗೋಳ್ ನಾರಾಯಣರಾಯರು ಅವರು ನನ್ನ ಶಿಕ್ಷಕರಾಗಿದ್ದರು. ನಾನು ಆ ಒಂದು ನಾಟಕದಲ್ಲಿ ಕೋರ್ಟಿನೊಳಗಿನ ಕ್ಲಾರ್ಕ್. ಹೈಸ್ಕೂಲ್ನಲ್ಲಿರುವಾಗ ಪೋಪ್ ಕವಿಯ ಈಲಿಯಟ್, ಮೆಕಾಲೆನ್ ಹೊರೇಸಿಯಸ್, ಗೋಲ್ಡ್ ಸ್ಮಿಥನ್ ಡೆಸರ್ಟೆಡ್ ವಿಲೇಜ್ ಇವು ಶಾಲಾಭ್ಯಾಸಗಳ ವಿಷಯವಾಗಿದ್ದರೂ ಬಹಳೇ ಹುರುಪಿನಿಂದ ಅವನು ಪಾಠ ಮಾಡುತ್ತಿದ್ದ. ಜಗನ್ನಾಥ ಪಂಡಿತನ ಭಾಮಿನಿ ವಿಲಾಸವು ಮುಕ್ಕಾಲು ಪಾಲು ಕಂಠಪಾಠವಾಗಿ ಅವನ ಪದಲಾಲಿತ್ಯವೇ ನನ್ನನ್ನು ಲಕ್ಷ್ಮೀಶ್ ಕವಿಯತ್ತ ನುಗ್ಗಿತು. ಇದಲ್ಲದೆ ಹೋಳಿಯ ದುಂದುಮೆ ಪದಗಳು, ರಾಷ್ಟ್ರೀಯ ಗೀತೆಗಳು, ಜಂಗಮರ ಹಾಡು, ಹೆಣ್ಣು ಮಕ್ಕಳ ಕೋಲಾಟ, ಭಿಕ್ಷುಕರು ಹೇಳುವ ಪದಗಳು ಇವೆಲ್ಲವೂ ನನ್ನ ಮೋಹಿಸಿಬಿಟ್ಟಿದ್ದು. ಕವಿ ದೊಡ್ಡವ, ಕವಿತ್ವ ದೊಡ್ಡದು ಎಂಬ ಮಾತು ಇನ್ನೂ ತಲೆ ಹೊಕ್ಕಿರಲಿಲ್ಲ. ಕನ್ನಡದ ಚಳವಳಿ ನಮ್ಮ ಕಾಮನಕಟ್ಟಿಯಲ್ಲೇ ಕುಣಿದಾಡುತ್ತಿತ್ತು, ಸುಳಿದಾಡುತ್ತಿತ್ತು. ಶಾಂತ ಕವಿಗಳು, ರಾಜಪುರೋಹಿತರು, ಆಲೂರವರು ಎಲ್ಲರೂ ಆ ಸುತ್ತಮುತ್ತಲಿನವರೇ, ಪ್ರತ್ಯಕ್ಷ ಪರಿಚಯದವರೇ. ಆಗ ನಾನು ಅನುಕರಣದಿಂದಲೋ ಪ್ರೇರಣೆಯಿಂದಲೋ ಕಟ್ಟಿದ ಕೆಲ ಹಾಡು ಗಟ್ಟಿಯಾಗಿ ಹಾಡಲು ಹಿಂಜರಿದು. ಆದರೆ ಒಂದು ಸಂಘದಲ್ಲಿ, ಆಗಿನ ರಾಷ್ಟ್ರೀಯ ಶಾಲೆಯ ಉದ್ಘಾಟನೆಯಲ್ಲಿ, ಒಂದು ನಾಟಕದ ವೇಷಧಾರಿಗೆ ಇನಾಮು ಕೊಡುವಾಗ, ಶಾಲೆಯ ಡಿಬೇಟಿಂಗ್ನಲ್ಲಿ ಧೃಷ್ಟತನದ ವಕ್ತೃತ್ವ ಮಾಡಿದ್ದೆ. ಸಂಸ್ಕೃತ ಪಾಠಶಾಲೆಯಲ್ಲಿ ಒಂದು ಮಹಾಗ್ರಂಥ ಸಂಗ್ರಹಾಲಯವಿತ್ತು. ಅದರ ಒಂದು ಉಳುಕುಲು ಭಾಗ ಆಲೂರು ವೆಂಕಟರಾಯರ ರಾಷ್ಟ್ರೀಯ ಶಾಲೆಗೆ ಸೇರಿ. ಆ ಗ್ರಂಥಾಲಯ ನಮ್ಮ ಮನೆಗೆ ಹತ್ತಿದ ಮನೆಯ ಅಟ್ಟದ ಮೇಲೆ. ಮುಂದೆ ಸಂಶೋಧಕರೆಂದು ಖ್ಯಾತರಾದ ರಾಜಪುರೋಹಿತರು ಜಿಜ್ಞಾಸುಗಳಾಗಿ ಆ ವಿದ್ಯಾಲಯದಲ್ಲಿ ಅಭ್ಯಾಸ ವೃತ್ತಿಯಲ್ಲಿದ್ದರು. ಆ ಗ್ರಂಥಾಲಯದಿಂದಲೇ ನಮ್ಮ ತಾಯಿಯವರ ವಾಚನಾಭಿರುಚಿ ಬೆಳೆಯಿತು, ರೂಪುಗೊಂಡಿತು. ಶಾಲಾಭ್ಯಾಸವನ್ನು ದುರ್ಲಕ್ಷಿಸಿ ಕೂಡ ನಾನು ಮರಾಠಿ ವಾಂಗ್ಮಯದ ಅಭ್ಯಾಸ ಮಾಡಿದುದು ಈ ಗ್ರಂಥಾಲಯದ ಸಹಾಯದಿಂದಲೇ. ಯಾವಾಗಲೂ ಓದಿಗಿಂತ ಅದರ ಮನನದಲ್ಲಿ ತಲ್ಲೀನವಾಗುವ ವೃತ್ತಿ ನನ್ನದಾಗಿತ್ತು. ಶಾಲಾಭ್ಯಾಸದ ದುರ್ಲಕ್ಷ್ಯದಿಂದ ಶಾಲಾ ಗುರುಗಳಿಗೆ ಆಗ ನಾನು ಅಪಾತ್ರನಾಗಿ ಕಂಡೆ. ನನ್ನ ಮನನ ವೃತ್ತಿಯೇ ಆಗ ತನ್ನ ಗರ್ಭವನ್ನು ವಿಸ್ತರಿಸಿಕೊಳ್ಳುತ್ತಿತ್ತು. ಇದೇ ಕಾಲಕ್ಕೆ ನಾನು ಒಮ್ಮೆ ಪುನಾಕ್ಕೆ ಹೋಗಿ ಬಂದೆ. ಕನ್ನಡದ ಅಭ್ಯಾಸವನ್ನು ಮಾಡುವ ಪ್ರೇರಣೆ ಅಲ್ಲಿಂದ ಬಂತು. ನಾನು ಪ್ರಚಾರಗೊಳಿಸುತ್ತಿದ್ದ ಮಿತ್ರೋದಯ ಎಂಬ ಒಂದು ಹಸ್ತಪತ್ರಿಕೆಯಲ್ಲಿ ನನ್ನ ಅಭ್ಯುದಯವನ್ನೇ ಕುರಿತು ಒಂದು ಕಲ್ಪಿತ ಕಥೆ ಬರೆದೆ. ಅದರ ನಾಯಕ ತನ್ನ ಪೂರ್ವದ ಶಾಲಾ ಗುರುಗಳನ್ನು ತನ್ನ ವಿದ್ವತ್ತಿನಿಂದ ವೈರಾಗ್ಯದಿಂದ ಬೆರಗುಗೊಳಿಸುವನು ಎಂದು. ಆ ಕಥೆಗೆ ಶೀರ್ಷಕವಾಗಿ ಜಗನ್ನಾಥ ಪಂಡಿತನ ಅನ್ಯೋಕ್ತಿಯೊಂದನ್ನು ಹಾಕಿದ್ದೆ. ನಿಸರ್ಗಾದಾರಾಮಿ ಎಂದು ಪ್ರಾರಂಭವಾಗುವ ಬಕುಲಾನ್ಯೋಕ್ತಿಯ ಪದ್ಯ ಅದು. ಮಾಲಾಕಾರನು ಬಕುಲ ವೃಕ್ಷವನ್ನು ತೋಟದ ಮೂಲೆಯಲ್ಲಿ ಹಚ್ಚಿದರೂ ಅದರ ಹೂಗಳ ಸೌರಭ ಪ್ರಪಂಚವನ್ನೆಲ್ಲ ತುಂಬದೆ ಬಿಡದು ಎಂದು ಅದರ ಭಾವ. ಈ ಭಾವಕ್ಕೆ ಪುಟಗೊಟ್ಟವು ಪೂನಾದ 4.5 ವರ್ಷಗಳು. ನಾನು ಮ್ಯಾಟ್ರಿಕ್ ಆಗುವ ಹೊತ್ತಿಗೆ ನನ್ನನ್ನು ಒಂದು ತಕ್ಕ ಮಟ್ಟಿನ ವಸ್ತು ಮಾಡಿದ ತಾಯಿಯ ತಾಯಿ ಅವ್ವ ಎಂದು ನಾವು ಆಕೆಗೆ ಕರೆಯುತ್ತಿದ್ದುದು ನಮ್ಮ ಕೈ ಬಿಟ್ಟು ಹೋದರು. ನಮ್ಮ ಚಿಕ್ಕಪ್ಪ ಪುನಾದಲ್ಲಿದ್ದರು. MA-ವರೆಗಿನ ವಿದ್ಯಾಭ್ಯಾಸ ಮಾಡಿಸಿದವರು ಅವರು. ಆವಾಸಕ್ಕೆ ಒಂದು ಮನೆ ಕೊಂಡು ಕೊಟ್ಟರು ಅವರು. ಸ್ವಾಭಿಮಾನಕ್ಕೆ ಬೆಂಬಲ ಕೊಟ್ಟವರು ಅವರು. ಅವರ ಮನೆಯಲ್ಲಿ ಕರ್ನಾಟಕ ಮಹಾರಾಷ್ಟ್ರದ ನನ್ನ ಪೂನಾ ಗೆಳೆಯರೊಂದಿಗೆ 4.5 ವರ್ಷ ಅವ್ಯಾಹತವಾಗಿ ಸಾಹಿತ್ಯ ಲೀಲೆಯನ್ನು ನಡೆಯಿತು. ಈ ಕಾಲಕ್ಕೆ ನಾನು ಇಂಗ್ಲೀಷ್, ಮರಾಠಿ, ಸಂಸ್ಕೃತ, ಕನ್ನಡ ಎಲ್ಲದರಲ್ಲೂ ಕವನ ಬರೆಯುವ ಅಭ್ಯಾಸ ಇಟ್ಟುಕೊಂಡಿದ್ದೆ. ನಾನು ಆ ಕಾಲಕ್ಕೆ ಬರೆದ ಕೆಲವು ಕನ್ನಡ ಕವಿತೆಗಳಿಂದಲೇ ನನಗಿಂತಲೂ ಹಿರಿಯರ ಸ್ನೇಹ ಸಂಪಾದಿಸಿ 1918ರಲ್ಲಿ ಧಾರವಾಡದಲ್ಲಿ ಕನ್ನಡ ನಾಲ್ಕನೆಯ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಅದಕ್ಕಾಗಿ ಬಂದ ವಿದ್ವಾಂಸರ ಎರಡು ಸಭೆಗಳಲ್ಲಿ ನನ್ನ ಕಾವ್ಯ ವಾಚನವಾಗಿ ನನ್ನ ಶುಕ್ರದಶೆಯೇ ಫಲವೆಂಬಂತೆ ನನ್ನ ಕಾವ್ಯ ಜೀವನದ ಪ್ರಭಾತವಾಯಿತು. ಅದೇ ವರುಷ ಧಾರವಾಡದಲ್ಲಿ ಹೊರಟ ಪ್ರಭಾತ ಎಂಬ ಕಾವ್ಯ ಪತ್ರಿಕೆಯಲ್ಲಿ ನನ್ನ ಮೊದಲ ಕವನ ಪ್ರಕಟವಾಯಿತು. ಇದರಿಂದಾಗಿ ನನ್ನ ಪೂರ್ವದ ಶಾಲಾ ಗುರುಗಳು ತಮ್ಮ ಮೆಚ್ಚುಗೆಯೊಂದಿಗೆ ನನ್ನನ್ನು ವಿಕ್ಟೋರಿಯಾ ಹೈಸ್ಕೂಲ್ನಲ್ಲಿ ಶಿಕ್ಷಕನನ್ನಾಗಿ ಸ್ವಾಗತಿಸಿದರು. ಇಲ್ಲಿಯೇ ಗೆಳೆಯರ ಗುಂಪಿಗೆ ಅಸ್ಥಿಭಾರ ಹಾಕಿದ್ದಾಯಿತು.
ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ತಮ್ಮದೇ ಧ್ವನಿಯಲ್ಲಿ ತುಮ್ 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 ತುಂಬಿ ಬಂದಿತ್ತ ಅನ್ನುವ ಕವನವನ್ನ ವಾಚಿಸಿದ್ದು ಹೀಗೆ.
ತುಮ್ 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 ತುಂಬಿ ಬಂದಿತ್ತು, ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತು. ಬೆಳಕಿಗಿಂತ ಬೆಳ್ಳಗಿತ್ತ, ಗಾಳಿಗಿಂತ ತೆಳ್ಳಗಿತ್ತು. ಬೆಳಕಿಗಿಂತ ಬೆಳ್ಳಗ ಇತ್ತ, ಗಾಳಿಗಿಂತ ತೆಳ್ಳಗ ಇತ್ತ. ಜಡಿಯಿಂದಿಳದ ಗಂಗಿ ಅಂಗ ಚಂಗದ ನೆಗೆದಿತ್ತ. ಮೈಯೊಳಗಿರುವ ಮೂಲಿ ಮೂಲಿಗೂ ಮೂಡಿ ಬಂದಿತ್ತ. ಅಡಿಮುಡಿಗೂಡಿ ನಡುವಂತೆಲ್ಲ ಮುಳುಗಿಸಿ ಬಿಟ್ಟಿತ್ತ ತಂಗಿ ತುಂಬಿ ಬಂದಿತ್ತು. ಹೂವಿಗಿರುವ ಕಂಪು ಇತ್ತ, ಹಾಡಿಗಿರುವ ಇಂಪು ಇತ್ತು. ಆ ಹೂವಿಗಿರುವ ಕಂಪು ಇತ್ತ, ಹಾಡಿಗಿರುವ ಇಂಪು ಇತ್ತ. ಜೀವದ ಮಾತು ಕಟ್ಟಿದಂಗ ಎದ್ಯಾಗ ನಟ್ಟಿತ್ತ, ವರ್ಮದ ಮಾತು ಆಡಿದಂಗ ಮರ್ಮಕ ಮುಟ್ಟಿತ್ತ. ಬೆಳಕಿಗೆ ಮರಳಿ ಕಮಲ ವರಳಿ ಜೇನ ಬಿಟ್ಟಿತ್ತ ತಂಗಿ ತುಂಬಿ ಬಂದಿತ್ತು. ಕಾಲದಂಗ ಕಪ್ಪಗಿತ್ತ, ಸಾವಿನಂಗ ತೆಪ್ಪಗಿತ್ತು. ಆ ಕಾಲದಂಗ ಕಪ್ಪಗಿತ್ತ, ಸಾವಿನಂಗ ತೆಪ್ಪಗಿತ್ತ. ಹದ್ದು ಬಂದು ಹಾವಿನ ಮ್ಯಾಲೆ ಎರಗಿದಂತಿತ್ತ. ಆ ಇರುಳು ಮಬ್ಬಿನಗ ಹಗಲಿನ ಬೆಳಕು ಕರಗಿದಂತಿತ್ತ. ಆ ಗುಂಗು ಹಿಡಿದು ತಂಗಿದಾಗ ತುಂಬಿ ನಿಂತಿತ್ತ, ಈಗ ತುಳುಕಿ ಹೋಗಿತ್ತ. ತುಮ್ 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 ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತು. ತುಮ್ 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 ತುಂಬಿ ಬಂದಿತ್ತ ತಂಗಿ ತುಂಬಿ ಬಂದಿತ್ತು.
ಕೇಳುಗರೆ, ಧ್ವನಿ ಭಂಡಾರದ ಅಗಾಧ ಶ್ರೀಮಂತಿಕೆಯಲ್ಲಿ ಹಲವಾರು ದಿಗ್ಗಜರ ಧ್ವನಿಗಳಿವೆ, ಭಾಷಣಗಳಿವೆ, ಸಂದರ್ಶನಗಳಿವೆ, ಸಂಗೀತ ಸುರುಳಿಗಳಿವೆ. ಇವುಗಳನ್ನ ಹೆಕ್ಕಿ ತೆಗೆದು ಮತ್ತೆ ಬರುವ ಸ್ಮೃತಿ ಪಟಲದಲ್ಲಿ ಮತ್ತಷ್ಟು ದಿಗ್ಗಜರ ಧ್ವನಿಯನ್ನ ನಿಮಗೆ ಕೇಳಿಸುವ ಪ್ರಯತ್ನ ನಾವು ಮಾಡ್ತೀವಿ. ಅಲ್ಲಿವರೆಗೆ ಕಾಯ್ತಿರಲ್ಲ. ನಮಸ್ಕಾರ.
ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ.
ಸ್ಮೃತಿ ಪಟಲದಿಂದ ಆಕಾಶವಾಣಿ ಧಾರವಾಡ ಕೇಂದ್ರವು 75 ವಸಂತಗಳನ್ನು ಪೂರೈಸಿ ಅಮೃತ ಮಹೋತ್ಸವದ ಸಂಭ್ರಮದಲ್ಲಿರುವ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಂಜುಳಾ ಪುರಾಣಿಕ್, ಸಹಕಾರ ಕೆ. ಶಿವರಾಜ್.
ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.